ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಒಂದು ಉಪಯುಕ್ತವಾದ ಮಾಹಿತಿ ತಿಳಿಸ್ತಾ ಇದ್ದೀನಿ. ಏನಪ್ಪ ಅಂದರೆ, ಆಲ್ಮೋಸ್ಟ್ ಎಲ್ಲರೂ ಸಹ ಚಿನ್ನದ ಒಡವೆಗಳನ್ನ ಹಾಕ್ಕೊಂಡಿರ್ತೀರ ನೋಡಿ. ಹಾಗಾಗಿ ಈ ಚಿನ್ನದ ಒಡವೆ ಹಾಕೊಂಡಾಗ ಪಾದರಸ ಪಾದರಸದಿಂದ ದೂರ ಇರಿ. ಈ ಎಲೆಕ್ಟ್ರಾನಿಕ್ ವಸ್ತುಗಳಲ್ಲಿ ಆಲ್ಮೋಸ್ಟ್ ಈ ಬಿ ಪಿ ಚೆಕ್ ಮಾಡೋದು, ಈ ಲ್ಯಾಬ್ಗಳಲ್ಲಿ ಪಾದರಸ ಇದ್ದೇ ಇರುತ್ತೆ ಆ ಮಿಷಿನ್ಗಳಲ್ಲಿ. ಈಗ ಅದರಲ್ಲಿರೋ ಪಾದರಸ ಏನಾದ್ರು ನಿಮ್ಮ ಚಿನ್ನದ ಒಡವೆಗಳ ಮೇಲೆ ಬಿತ್ತು ಅಂದರೆ ಚಿನ್ನದ ಒಡವೆಗಳೆಲ್ಲ ಸಹ ಇಲ್ಲಿ ತೋರಿಸ್ತಿದ್ದೀನಿ ನೋಡಿ. ಈ ಬಳೆ ಈ ಥರ ವೈಟ್ ವೈಟ್ ಆಗ್ತಾ ಬರುತ್ತೆ, ಬಿಳಿ ಬಣ್ಣದಲ್ಲಿ ಅಲ್ಲಲ್ಲೇ ಚುಕ್ ಚುಕ್ಕಿ ಆಗಿ. ನೀವೇನಾದ್ರು ಆ ಪಾದರಸ ತೆಗೆಸ್ಲಿಲ್ಲ ಅಂದರೆ ಅದು ತದನಂತರ ಆ ಚಿನ್ನನೆಲ್ಲ ತೂತ ಮಾಡಿ ತಿಂದಾಕ್ಬಿಡುತ್ತಂತೆ ನೋಡಿ. ನಂತರ ತೆಗ್ಸಾದ್ಮೇಲೆ ಈ ಥರ ಸರಿ ಹೋಗಿದೆ. ಎಷ್ಟೋ ಹೆಣ್ಮಕ್ಳಿಗೆ ಈ ವಿಷಯ ಗೊತ್ತಿಲ್ಲ, ಹಾಗಾಗಿ ಈ ವಿಷಯ ತಿಳಿಸಿದ್ದೀನಿ. ನಮಗೂ ಸಹ ಗೊತ್ತಿರಲಿಲ್ಲ. ನನಗೂ ಈ ಥರ ಪಾದರಸನ ಯಾವಾಗಲೂ ಬಿದ್ದಿರೋದ್ರಿಂದ ವೈಟ್ ಆಗಿ ಈಗ ತೆಗ್ಸಿದ ಮೇಲೆ ಸರಿ ಹೋಗುತ್ತೆ. ಮಾಮೂಲಿ ಯಾವ ಥರ ಇತ್ತು ಚಿನ್ನ ಅದೇ ಥರ ಆಗುತ್ತೆ. ಏನು ಚಿನ್ನಕ್ಕೇನು ಪ್ರಾಬ್ಲಮ್ ಆಗಲ್ಲ. ಚಿನ್ನ ಬೆಳ್ಳಿ ಅಂಗಡಿಲೇ ಮಾಡಿಕೊಡ್ತಾರೆ. ಈಗಿನ ಚಿನ್ನದ ರೇಟಲ್ಲಿ ಚಿನ್ನ ತಗೊಳೋದು ತುಂಬ ಕಷ್ಟ. ಅಂಥದ್ರಲ್ಲಿ ಈ ಥರ ಏನಾದ್ರು ಪ್ರಾಬ್ಲಮ್ ಆದರೆ ಪ್ರತಿಯೊಂದು ಹೆಣ್ಮಕ್ಳಿಗೂ ತುಂಬ ಕಷ್ಟ ಆಗುತ್ತೆ. ಹಂಗಾಗಿ ನನಗಾಗಿರೋ ಒಂದು ಅನುಭವನ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಸಹ ಆದಷ್ಟು ಶೇರ್ ಮಾಡಿ. ಇದು ಎಲ್ಲ ಹೆಣ್ಮಕ್ಳಿಗೂ ಉಪಯೋಗ ಆಗೋಂಥ ಮಾಹಿತಿ, ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಧನ್ಯವಾದಗಳು.